ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ನಾನು ಯಾಕೆ ಗುರುಮ ಚೆಕ್ ಮಾಡಕ್ ಹೇಳಿದ್ರು, ಏನ್ ಸಮಸ್ಯೆ ಇದೆ, ಸೈಟ್ ಇದೆ, ದುಡ್ಡಿದೆ, ಎಲ್ಲ ಇದೆ, ಯಾಕೆ ಕಟ್ಬಾರ್ದು ಅಂತಂದ್ರೆ, ಬಟ್ ನನಗೆ ಆಗಿರೋ ಅನುಭವಗಳಿತ್ತು, ನಿಮ್ ಮಾತು ಮೀರಲ್ಲ ಅನ್ನೋದು ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ. ನೀವ್ ಯಾವತ್ತು ಟೈಮ್ ಕೊಡ್ತೀರಾ ಅವಾಗೇ ಕಟ್ಟೋದು ಅಂತ ಹೇಳ್ಬಿಟ್ಟು. ಆ ಒಂದ್ ವರ್ಷ ಏನೇನಾಯ್ತು ಅಂದ್ರೆ, ಆಮೇಲೆ ನೀವು ಡೇಟ್ ಕೊಟ್ರಿ ಇಮಿಡಿಯೇಟ್. ಸೊ ಸಡನ್ ಆಗಿ ನಾನು ಅದು ಏನು ಪ್ಲಾನ್ ಇಲ್ದೇ ಇದ್ರು ಅವತ್ ಮಾಡ್ಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ ಮಾಡಿದ್ವಿ. ಅವಾಗ ಹಿಂದೆ ನೋಡಿ ಯೋಚನೆ ಮಾಡಿದಾಗ, ಸೊ ಅವತ್ ನಾನು ಶುರು ಮಾಡಿದ್ರೆ ಅವಾಗ ಏನೇನ್ ಸಮಸ್ಯೆಗಳು ಬರ್ತಿತ್ತು, ಅದು ಎಲ್ಲೆಲ್ಲಿ ಸ್ಟ್ರಕ್ ಆಗ್ತಾ ಇದ್ವಿ ಅನ್ನೋದು ತದನಂತರದಲ್ಲಿ ರಿಯಲೈಸೇಷನ್ ಆಯ್ತು ಗುರುಮ. ಅದಕ್ಕೆ ಈ ವಿಚಾರದಲ್ಲಿ ನಾನು ನೀವು ಅಲ್ಲಿಗೆ ಅವ್ರು ಯಾವತ್ತು ಹೇಳ್ತಾರೆ ಅವತ್ತೇ ನಾನು ಪ್ರತಿ ಒಂದು ಅಷ್ಟೇ, ಬೋರ್ ಹೊಡ್ಸಿದ್ರಿಂದ ಹಿಡಿದು ಪಾಯ ಪೂಜೆ, ಇವಾಗ ಡೋರ್ ಪೂಜೆ ಮಾಡೋಕ್ಕೂ ಗುರುಮ ಯಾವತ್ತು ಹೇಳ್ತಾರೆ ಅದೇ ಟೈಮಿಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ ಗುರುಮ. ಆಮೇಲೆ ಇನ್ನೂ ಒಂದು ಲೋನ್ ಪ್ರೊಸೆಸ್ಸಿಗೆ ಅಪ್ಲೈ ಮಾಡ್ಕೊಂಡಿದ್ದೆ ಇದೇ ಮನೆ ವಿಚಾರವಾಗಿ. ಆಲ್ಮೋಸ್ಟ್ ಇದ್ದಿದ್ದ ಸೇವಿಂಗ್ಸ್ ಅಮೌಂಟ್ ಖಾಲಿ ಆಗಿತ್ತು, ಇನ್ನೊಂದು 2 lakhs ಏನೋ ಇತ್ತು. ಅದು ಪ್ರೊಸೆಸ್ ಅಲ್ಲಿ ಬ್ಯಾಂಕ್ ಲೋನ್ ಆಗಲ್ಲ ಅಂತ ಅಂದ್ರು. ನಾನು ನವರಾತ್ರಿ ಸಾಧನ ತಗೊಂಡು 2 ದಿವಸಕ್ಕೆ, ಒಂದೇ ದಿವಸದಲ್ಲಿ ಬ್ಯಾಂಕ್ ಮ್ಯಾನೇಜರೇ ಕಾಲ್ ಮಾಡಿ ಯಾವ್ದೋ ಒಂದು ಸ್ಕೀಮ್ ಅಲ್ಲಿ ಮಾಡ್ಬಿಟ್ಟು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಒಳಗಡೆ ಇಮಿಡಿಯೇಟ್ ಲೋನ್ ಸ್ಯಾಂಕ್ಷನ್ ಮಾಡಿ 20 lakhs immediate ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು ಗುರುಮ. ಅದು ನವರಾತ್ರಿ ಸಾಧನ ತಗೊಂಡಿದ್ನಲ್ಲ ಆ ಟೈಮಲ್ಲಿ. ಅದು ಹಿಂದೆ 3 ತಿಂಗಳಿಂದ ಲೋನಿಗೆ ಅಲ್ದಾಡಿದ್ದೀನಿ, ಆ ಪ್ರೋಸೆಸ್ ಈ ಪ್ರೋಸೆಸ್ ಅದ್ಬಿಟ್ಟು ಇಮಿಡಿಯೇಟ್ ಅರ್ಧ ದಿವಸದಲ್ಲಿ ಸ್ಯಾಂಕ್ಷನ್ ಆಗಿ ಪ್ರೊಸೀಜರೇ ಮುಗ್ದೋಯ್ತು ಒಂದ್ ದಿವಸದಲ್ಲಿ, ನವರಾತ್ರಿ ಧ್ಯಾನದ್ದು ಥರ್ಡ್ ಡೇ ಅಲ್ಲಿ. ಹಿಂಗೆ ಸೊ ಮನೆ ವಿಚಾರವಾಗಿ ಎಲ್ಲ ಹೇಳ್ತಾರೆ, ಅಬ್ಸ್ಟಕಲ್ಸ್ ಬರುತ್ತೆ, ನಂಗೂ ಬಂದಿದೆ, ಬಟ್ ಅದನ್ನ ನಿಭಾಯಿಸ್ಕೊಂಡು ಹೆಂಗೆ ಅದು ಸೊಲ್ಯೂಷನ್ ಕೂಡ ಅದೇ ರೀತಿಯಾಗಿ ಬರ್ತಾ ಇದೆ. ಗುರುಮ ನಮ್ಗೊಂದು ಶ್ಲೋಕ ಕೊಟ್ಟು ಅದನ್ನ ಪ್ರತಿ ದಿವಸ ಹೇಳಿ ಅಂತ ಹೇಳ್ಬಿಟ್ಟು ಮನೆ ಹತ್ರ ಹೋದಾಗ ಇಲ್ಲ, ನಾನು ಇವತ್ತಿಗೂ ಅದನ್ನ ಹೇಳ್ಕೊತಾನೆ ಇದ್ದೀನಿ. ಹಾಗಾಗಿ ನನಗೆ ಏನ್ ಸಮಸ್ಯೆ ಬಂದ್ರು ಅದು ಅಲ್ಲಿ ಎಲ್ಲಾಗೇನೆ ಕಟ್ಟಾಗಿ ತೀರಾ ದೊಡ್ಡ ಮಟ್ಟಕ್ಕೆ ಹೋಗ್ದೇನೆ ಚಿಕ್ಕ ಮಟ್ಟದಲ್ಲೇ ಸಾಲ್ವ್ ಆಗ್ತಾ ಇದೆ. ಕೆಲಸದ ವಿಚಾರವಾಗಿ ನಾನು ಗುರುಮ ಹತ್ರ 1.5-2 ವರ್ಷದಿಂದನೂ ಕೇಳಿದ್ದೆ, ಇದು ಸ್ವಲ್ಪ ಸ್ಲೋ ಪ್ರೊಸೆಸ್ ಆಗತ್ತೆ ಅಂತ ಹೇಳಿದ್ರು. ನಾನು ವಿಷ್ಣು ಸಹಸ್ರನಾಮ ಕ್ಲಾಸ್ ಅಲ್ಲಿ ಮನೆ ಕಟ್ಟೋದು ಮತ್ತೆ ಕೆಲ್ಸದ ವಿಚಾರವಾಗಿ ಸಂಕಲ್ಪ ಮಾಡ್ಕೊಂಡಿದ್ದು. ಒಂದ್ ವರ್ಷದ ಕೆಳಗೆ ಈಗ ಮನೆ ಕೆಲಸ ಶುರುವಾಯ್ತು. ಆ ಕೆಲ್ಸದ ವಿಚಾರವಾಗಿ ಒಂದ್ 3 months back ಗುರುಮ ಹತ್ರ ನಾನು ಕೌನ್ಸಿಲಿಂಗ್ ತಗೊಂಡಾಗ ಕೆಲವು ಸಜೆಷನ್ಸ್ ಕೊಟ್ರು, ಆತರ ಮಾಡ್ಕೊಳ್ಳಿ, ನೀವು ಪ್ರಯತ್ನ ಪಡಿ, ಈ ತರ ಪ್ರೇ ಮಾಡ್ಕೊಳ್ಳಿ ಅಂತೇಳಿ. ವಿಶ್ ಪಿರಮಿಡ್ ಕೂಡ ಕೊಟ್ರು ನಂಗೆ ಗುರುಮ, ಅದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕು ಏನು ಅಂತ ಹೇಳ್ಬಿಟ್ಟು. ಅವ್ರು ಏನೇನ್ ಹೇಳಿದ್ರು ನಾನು ಆ ಇನ್ಸ್ಟ್ರಕ್ಷನ್ ನ ಸಾಲ್ವ್ ಮಾಡ್ಕೊಂಡಿದ್ದು. ಒಂದು ಫಸ್ಟ್ ಟೈಮ್ ಹೋದಾಗ ನಂಗೊಂದು ಗುರುಮ ಶ್ಲೋಕ ಕೊಟ್ಟಿದ್ರು, ಅದಕ್ ನಾನು ಅದನ್ನ ಹೇಳ್ಕೊಳ್ಳಿ ಅಂತ. ನಾವು ಒಂದು ಕೆಲವೊಂದ್ಸಲ ಏನ್ ಮಾಡ್ತೀವಿ, ಒಂದ್ ವಾರನೋ 2 ವಾರನೋ 3 ತಿಂಗಳಿಗೋ ಹೇಳ್ಕೊಂಡ್ಬಿಟ್ಟು ಸುಮ್ನಾಗ್ಬಿಡ್ತೀವಿ, ಅಯ್ಯೋ ಇನ್ ಕೆಲ್ಸ ಆಗಿಲ್ಲ, ಇನ್ ಕೆಲ್ಸ ಆಗಿಲ್ಲ. ನಾನ್ ಗುರುಮ ಕೊಟ್ಟಿದ್ದ ಶ್ಲೋಕನ ಸತತವಾಗಿ 2 ವರ್ಷ ನಾನು ಪಠನೆ ಮಾಡ್ಕೊಂಡಿದ್ದೀನಿ ಗುರುಮ. ಆದ್ರೆ ನೀವ್ ಹೇಳಿದ್ರಿ, ಕೊಡ್ತಾನೆ ಹೇಳಿದ್ರಿ, ಅದನ್ನ ಹೇಳ್ಕೊಳ್ಳಿ, ಏನೇ ಅಬ್ಸ್ಟಕಲ್ಸ್ ಬಂದ್ರೆ ಅದನ್ನ ನಾನು ಫೀಲ್ ಮಾಡಿದೀನಿ ಕೂಡ. ಸೊ ಎಲ್ಲೋ ಒಂದ್ ಕಡೆ ನನಗ್ ಸಮಸ್ಯೆ ಆಗಿ ಅದ್ ತಪ್ಪು ಹೋಗತ್ತೆ ಅನ್ನೋ ಟೈಮಲ್ಲಿ ನನಗೆ ಯಾರಿಂದನೋ ಸಹಾಯ ಬಂದು ಆ ಗುರುಗಳ ಆಶೀರ್ವಾದದಿಂದ ತಾಯಿದು ಆಮೇಲೆ ಸಾಯಿಬಾಬಾರೆಲ್ಲ ಅನುಗ್ರಹದಿಂದ ಹಿಂಗ್ ಬಂದ್ ಇನ್ನೇನ್ ತಪ್ಪೋಗತ್ತೆ ಅನ್ನೋದು ನನಗೆ ಸಿಕ್ಕಿದೆ ಗುರುಮ. ಈ ವಿಚಾರದಲ್ಲಿ, ಕೆಲ್ಸದ ವಿಚಾರದಲ್ಲಿ ನಾನು ಅನ್ಕೊಂಡಿದ್ದು ಒಂದ್ 10 ವರ್ಷ ಎಫರ್ಟ್ ಏನಿದೆ, ಸೊ ಎಲ್ಲದನ್ನು ಮೀರಿ ಇವತ್ ನನಗೆ ಕೆಲ್ಸ ಪರ್ಮನೆಂಟ್ ಆಗಿತ್ತು, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಗುರುಮ. ಅದು VSN class ಎರಡೂ ಸಂಕಲ್ಪ ನಂದು ಈಡೇರಿದೆ ಗುರುಮ. ನಿಮ್ಗೂ ಹಾಗೂ antarmana ಕ್ಕೂ ಎಲ್ಲರಿಗೂ ಧನ್ಯವಾದಗಳು. ಮುಂಚೆ ನಾನೇ ಸರಿ ಅನ್ನೋದಿತ್ತು, ಇವಾಗ ನಾನು ತಪ್ಪು ಮಾಡಿದ್ದೆ ಅನ್ನೋದು ಯಾರಿಂದನಾದ್ರೂ ಸರಿ ತಪ್ಪು ತೋರಿಸ್ತಾ ಇದಾರಲ್ವಾ. ಯಾಕಂದ್ರೆ ಇವತ್ತಿನ ಪ್ರಪಂಚದಲ್ಲಿ ನೀನ್ ತಪ್ಪು ಮಾಡ್ತಾ ಇದೀಯ ಅಂತ ಹೇಳೋರೇ ಕಮ್ಮಿ, ಹೇಳಿ ತಿದ್ದುತ್ತಾ ಇದ್ದಾರೆ ಅನ್ನುವಾಗ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು.